Hello, welcome back to my channel. ಬಂದ್ ಮಾಡು ಅಂತ ಹೇಳೋದು ಸ್ಪೀಡಲ್ಲಿ ಇಟ್ಲು. So welcome back to my channel. ಇವತ್ತು ಬುಧವಾರ, 29ನೇ ತಾರೀಕು. ಸೊ ಟೈಮ್ ಇವಾಗ ಆಗಿದೆ ಎಷ್ಟು ಅಂದರೆ 11 ಗಂಟೆ 3 ನಿಮಿಷ ಆಗಿದೆ. ನಾನು ಮತ್ತು ಗುಂಡು ಸೊಸೈಟಿಗೆ ಹೊರಟ್ವಿ. ಸೊಸೈಟಿಯಲ್ಲಿ ಅಕ್ಕಿ ಆ್ಯಕ್ಚುಲಿ 25ಕ್ಕಿಂತ ಮುಂಚೆನೇ ಕೊಡೋದು, ಬಟ್ ಮೊನ್ನೆ ಸರ್ವರ ಅಥವಾ ಎಂತ ಅಕ್ಕಿ ಮುಗ್ದಿತ್ತೇನೋ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ಬರಲಿಕ್ಕೆ ಹೇಳಿದ್ದಾರೆ, ಚೀಟಿ ಕೊಟ್ಟಿದ್ದಾರೆ. ಅಮ್ಮ ಹೋಗು ಅಂತ ಹೇಳಿದ್ದಾರೆ. ಇವತ್ತು ಹೋಗೋದಿದ್ರೆ ಗ್ಯಾರಂಟಿ ಬೈತಾರೆ ನನಗೆ. ಸೊ ಹಾಗಾಗಿ ನಾನು ಮತ್ತು ಗುಂಡು ಹೊರಟಿದ್ವಿ. ಮತ್ತು ನಂದು ಶ್ಯಾಂಪು, ಕಂಡೀಷ್ನರ್ ಎಲ್ಲ ಮುಗ್ದಿದೆ. ಸೊ ಹಾಗಾಗಿ ತೊಗೊಂಡಾಗ ಆಗುತ್ತೆ, ಈ ಕಡೆಯಿಂದ ಸೊಸೈಟಿ ಅಕ್ಕಿ ತಂದಾಗೂ ಆಗುತ್ತೆ ಅಂತ ಅಂದ್ಕೊಂಡು ನಾನು ಗುಂಡು ಹೊರಟ್ವಿ. ಇಲ್ಲೆಲ್ಲ ಎಂತ ಗೋಣಿ ರೆಡಿ ಮಾಡಿದ್ದೇನೆ. ನಾನು ಗುಂಡು ಇದ್ದಾಳೆ ಇಲ್ಲಿ. ಹಾಯ್ ಮಾಡಮ್ಮ, ಕಬ್ರೆ ಹಾಯ್ ಮಾಡು. ನೋಡಿ ಗೈಸ್, ಹೊರಟಿದ್ದು ಸೊಸೈಟಿಗೆ, ರೆಡಿ ಆದದ್ದು ನೋಡಿ ಮದುವೆಗೆ ಹೋಗಿ.
ಎಂತ ಮದುವೆ?
ಓಕೆ ಗೈಸ್, ನಾವು ಹೊರಟ್ವಿ. ಅಲ್ಲಿ ಶೂಟ್ ಮಾಡಲಿಕ್ಕಾದರೆ ಶೂಟ್ ಮಾಡ್ತೇನೆ. ಓಕೆ, ಕೀಪ್ ವಾಚಿಂಗ್. ಹೋಗಿ ಬಂದ್ವಿ. 11 ಗಂಟೆಗೆ ಹೋದ್ವಿ, 12:15ಗೆ ಬಂದೆ. ಯೋಯ್ ಚಿನ್ನು ಮಾರಿ ಬಂದ್ವಿ ಗೈಸ್. ಅಕ್ಕಿ ತೊಗೊಂಡು ಬಂದ್ವಿ, ಇಲ್ಲಿ ಇಟ್ಟಿದ್ದೇವೆ. ಆ್ಯಂಡ್ ಬೇರೆ ಏನಾದ್ರು ತೊಗೊಂಡು ಬಂದ್ವಿ ಅಂತ ತೋರಿಸ್ತೇನೆ. ಒಮ್ಮೆ ಬೆಳಿಗ್ಗೆ ಮಳೆ ಬಂತು ಗೈಸು, ಜೋರು ಮಳೆ. ಮಳೆ ಬಂದು ಇವಾಗ ವಾಪಸ್ ಬಿಸಿಲು, ಆಮೇಲೆ ವಾಪಸ್ ಮಳೆ ಬಂತು. ಇವಾಗ ಸೆಕೆಯಲ್ಲಿ ತಡ್ಕೊಳಕ್ಕಾಗ್ತಿಲ್ಲ ಗೈಸ್, ಅಷ್ಟು ಬಿಸಿಲು. ಸೊ ನಾನು ತೋರಿಸ್ತೇನೆ ನಾನು ತೊಗೊಂಡು ಬಂದೆ ಅಂತ. ಸೊಸೈಟಿ ಅಕ್ಕಿ ತೋರಿಸು. ನಾನಿಲ್ಲಿ ಆನ್ ಮಾಡಿ ಇಟ್ಟಿದ್ದೀನಿ ವಿಡಿಯೋ. ಯಾ, ನಂದು ಕೋಮ್ ಒಂದೆಲ್ಲೋ ಮಿಸ್ ಆಗಿದೆ ಗೈಸ್. ನಂದು ಕಂಪೆನಿದು ಕೋಮ್ ಗೈಸ್, ಅದು 2 ಇಯರ್ಸಿಂದ ಇಟ್ಕೊಂಡು ಬಂದಿದೆ. ಆ್ಯಂಡ್ ಕೋಮ್ ತೊಗೊಂಡು ಬಂದು, ಮತ್ತು ನಂದು ಶ್ಯಾಂಪು ಕಂಡೀಷ್ನರ್ ಮುಗ್ದಿತ್ತು ಅದು. ಇದು ಗುಂಡುದು ಶ್ಯಾಂಪು ಮತ್ತು ಪೌಡರ್ ಆ್ಯಂಡ್ ಸ್ಟಿಕ್ಕರ್ಸ್. ಮತ್ತು ಚಿಕನ್ ತೊಗೊಂಡ್ವಿ ಗೈಸ್, ಒಂದು 1 ಕೆಜಿ, ಇನ್ನೊಂದು ಹಾಫ್ ಕೆಜಿ ಇದಕ್ಕೆ ಅಂತ, ಕಬಾಬಿಗೆ ಅಂತೇಳಿ. ಅದರಲ್ಲಿ ಹುಡಿ ಬೇರೆ ಇದೆ. ಮತ್ತು ಇದು ಎಂತ ತರಕಾರಿ, ತರಕಾರಿ ಅಲ್ಲ, ಸಾರಿ, ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಮತ್ತು ಲಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಇದೆ.
ಎಬಿ ಸೊಪ್ಪು ಅದು ಕರಿಬೇವು ಸೊಪ್ಪು.
ಮತ್ತು ಇದು ಓಪನ್ ಮಾಡು.
ಇದು ನಂದು ಮೊಬೈಲ್.
ಹಾಂ, ಅದು ಅವಳು ಮೊಬೈಲ್ ಗೈಸ್. <laughs> ಅದೊಂದು ಜ್ಯೂಸ್, ಬಟರ್ ಆ್ಯಂಡ್ ಅಜ್ಜಿಗೆ ಸ್ವೀಟ್ಸ್ ಗೈಸ್. ಇದು ಅಂತ ಲಾಡು ಮತ್ತು ಮಾಲ್ಪುರಿ.
ಮಾಲ್ಪುರಿ, ಲಾಡು
ಅವಳಿಗೆ ಸ್ವೀಟ್ ಅಂದರೆ ಸಖತ್ ಇಷ್ಟ.
ಅಂಡ್ ಇದು
ಮತ್ತು ಇದು ಪಪ್ಸ್ ತಗೋ ಅದರಿಂದ ಒಂದು. ಇದು ನೋಡಿ, ಚಿಕನ್ ಸ್ಮೆಲ್ಲಿಗೆ ಮಾಡೋದು ನೋಡಿ ಗೈಸ್, ನೋಡಿ.
ಹಲೋ.
ಗೈಸ್, ಗುಂಡು ಎಷ್ಟು ಚೆಂದ ಕಾಣ್ತಿದ್ದಾಳೆ.
ದಾದೊಂಡು
ಓಕೆ, ನಾನು ಇದನ್ನೆಲ್ಲ ಒಳಗಿಡ್ತೇನೆ ಗೈಸ್. ಇವಾಗ ಚಿಕನ್ ಪದಾರ್ಥ ಮಾಡ್ತೇನೆ ರಪ್ಪ ರಪ್ಪ.
ರಪ್ಪ ರಪ್ಪ ಪದಾರ್ಥ ಮಾಡು ಅಂದ್ಕೊಂಡದಷ್ಟೇ, ಕರೆಂಟ್ ಹೋಗಿ ಸಾಯ್ತು ಗೈಸ್. ಇದು ನೋಡಿ, ಚಿಕನ್ ಸ್ಮೆಲ್ಲಿಗೆ ಆ ಕಡೆ ಹೋಗ್ತದೆ, ಈ ಕಡೆ ಹೋಗ್ತದೆ, ಆ ಕಡೆ ಹೋಗ್ತದೆ. ಫ್ರಿಜ್ಜಲ್ಲಿ ಇಟ್ಟೆ ನಾನು ಚಿಕನ್. ಆ್ಯಂಡ್ ಇವಾಗ ಗುಂಡು ಪಪ್ಸ್ ತಿಂತಾ ಇದ್ದಾಳೆ. ಸಿ ಗಾಯ್ಸ್, ಇನ್ನೊಂದೆರಡಿದೆ. ಒಂದು ಅಮ್ಮ ಇಲ್ಲಲ್ಲ, ಸೊ ಹಾಗಾಗಿ ನನಗೆ ಮತ್ತು ಅಜ್ಜಿಗೆ. ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ? ಎಂತ ಮಾಡೋದು? ಕರೆಂಟ್ ಹೋಯ್ತಲ್ಲ ನಾ. ಓ ನೋಡಿ ಗಾಯ್ಸ್. <laughs> ಅಬ್ಬಾ, ಪಪ್ಸ್ ಬರ್ಚಾ? ಪಪ್ಸ್ ಪಪ್ಸ್. ಅಜ್ಜಿಗೆ <laughs> ಆಬ ಆಬ ಫೋಸ್ ಕೊರ್ನಿ <laughs> ಗೈಸ್. ಇದು ತಿನ್ನಲಿಕ್ಕೆ ಬಿಡ್ತಿಲ್ಲ ಗೈಸ್ ಅವಳನ್ನು. ನೋಡಿ ನೋಡಿ, ಇವಾಗ ಕೈ ನಂಗೂ ಸಹ ಕೊಡು ಅಂತ ಹೇಳ್ತದೆ. ತಿನ್ನದು ತಿಂದು ಅವಳು ತಿನ್ಬೇಕಾದ್ರೆ ನಂಗೂ ಸಹ ಕೊಡು ಅಂತ ಹೇಳ್ತದೆ. ನೋಡಿ ನಮ್ದೀಗ ಚಿನ್ನಮರಿ ನೋಡಿ ನೋಡಿ, ಅದೀಗ ಕೈ ಇದು ಮಾಡ್ತದೆ ಗೈಸ್. ಈಗ ಮಾಡ್ತಿಲ್ಲ, ಆಗಾಗ ನೋಡಿ. <laughs> ಕೊರ್ಪು ಜಲೆ ಬಂಗದಿಗ ಆಗ್ತಿಲ್ಲ ಗೈಸ್ ಶೆಕೆಯಲ್ಲಿ. ರಪ್ಪ ರಪ್ಪನ ಇದನ್ನ ತಿಂದು ಕರೆಂಟ್ ಬಂದಾಗ ರೆಡಿ ಮಾಡಿಡ್ತೇನೆ. ಕರೆಂಟ್ ಬಂದ ಕೂಡಲೇ ಕಡಿಯುವುದೇ ಗೈಸ್. ಅಮ್ಮ ಬರಬೇಕಾದ್ರೆ ಪದಾರ್ಥ ಮಾಡಿಡುವ ಅಂತೇಳಿ. ಮುಲಾಮ್ ಹಚ್ಚಬೇಕು, ಮುಲಾಮೆಲ್ಲ ಹೋಯ್ತು ಈ ಬೆವರಿಗೆ. ಟೈಮ್ 2 ಗಂಟೆ ಆಗ್ತಾ ಬಂತು. ಬೇಗ ಬೇಗ ಪದಾರ್ಥಕ್ಕೆಲ್ಲ ಮಾಡಿ ಚಿಕನ್ ಆಗ್ತಾ ಇದೆ ಈ ಸೈಡಿಂದ. ಈ ಸೈಡಿಂದ ಇದೊಂದು ಕೋತಿ ಬಂದು ನೋಡಿ ಇಲ್ಲಿ. ನಾನು ಲಿಂಬೆ ಹಣ್ಣು ತಂದಿಟ್ಟದ್ದು ಗೈಸ್ ನನಗೆ ಬೆಳಿಗ್ಗೆಗೆ ಅಂತೇಳಿ. ಅದರಲ್ಲೊಂದು ನೋಡಿ ಲಿಂಬೆ ಹಣ್ಣು ಸರ್ಬತ್ ಮಾಡ್ತಾ ಇದ್ದಾಳೆ ನೋಡಿ ಗೈಸ್. ಕ್ಯಾರೇ ಇಲ್ಲ ಗೈಸ್. ಐಸ್ ನೀರ್ದ ಮಂತೊಂದಿಲ್ಲ ಕೂಡ ಐಸ್ ಟ್ಯೂಬ್ the ಇದೆ ಪಾಡ್ನ ನೋಡಿ ಗೈಸ್. ಐಸ್ ನೀರಿದ್ದೇ ಮಾಡ್ತಾ ಇದ್ದಾಳೆ ಸರ್ಬತ್, ಮತ್ತು ಕೂಡ ಐಸ್ ಟ್ಯೂಬ್ ತೆಗಿತಿದ್ದಾಳೆ.
ನಿಮಗೆಂತಾದ್ರೂ ತೊಂದರೆ?
ತೊಂದರೆನೇ ನೋಡಿ. ಇದೊಂದು ವೆಯ್ಟ್ ಮಾಡ್ತಾ ಇದೆ. ಮರಿಗಳನ್ನೆಲ್ಲ ಲಾಸ್ಟ್ ರೂಮಲ್ಲಿ ಹಾಕಿದ್ದೀನಿ ಗೈಸ್. ಅದು ಸೋಪನ್ನೆಲ್ಲ ಪರ್ಚಿ ಪರ್ಚಿ ಪರ್ಚಿರ್ತದೆ, ಅದಕ್ಕೆ ಲಾಸ್ಟ್ ರೂಮಲ್ಲಿ ಹಾಕಿ ಬಾಗ್ಲಾಕಿ ಬಂದಿದ್ದೀನಿ. ಇದೆಲ್ಲ ಇನ್ಸ್ಟಾ ನೋಡಿ ಕಲ್ತದ್ದು ಗೈಸ್. ಅದನ್ನು ನೋಡಿದ್ದೀರಾ? ಇನ್ಸ್ಟಾದಲ್ಲಿ ಒಬ್ಳು ಮಾಡ್ತಾರಲ್ಲ.
ಅದಕ್ಕಿಂತ ಮುಂಚೆ ಟ್ಯಾಲೆಂಟೆಡ್ ಗರ್ಲ್.
ಸ್ಪೂನ್ ಉಂಟು ಒಳಗಡೆ, ಇದ್ರ ಒಳಗಡೆ.
ಎಸ್ ಗೈಸ್, ರೆಡಿ ಆಯಿತು ಚಿಕನ್ ಸಾಂಬಾರಲ್ಲಿ. ಅನ್ನ ಕೂಡ ಆಗ್ತಿದೆ. ನಾನು ಅಜ್ಜಿ ಹತ್ರ ವೈಟ್ ರೈಸ್ ಇಡ್ಲಿಕ್ಕೆ ಹೇಳಿದ್ದೇನೆ. ಇವಾಗ ಸೊಸೈಟಿಯಿಂದ ತಂದ್ವಲ್ಲ, ಅದೇ ಅಕ್ಕಿ ಇಡ್ಲಿಕ್ಕೆ ಹೇಳಿದ್ದೇನೆ. ಆಸೆ ಆಗ್ತದೆ ನನಗೆ ವೈಟ್ ರೈಸ್. ಅಪರೂಪಕ್ಕೆ ವೈಟ್ ರೈಸ್ ಎಲ್ಲ ತಿನ್ನಬೇಕು ಗೈಸ್, ಚಂದ ಆಗ್ತದೆ. ಓಕೆ, ಇದು ಓಕೆ. ಉಪ್ಪೆಲ್ಲ ನೋಡ್ತೇನೆ ಹೇಗಾಗಿದೆ ಅಂತೇಳಿ. ಕ್ಲೋಸ್ ಮಾಡಿ. ಇಲ್ಲಿ ನೋಡಿ, ಚೆಂದಾಗಿದೆ. ಹ್ಞೂ
ಇನ್ನೆರಡು ಐಟಮ್ ಬಾಕಿ ಉಂಟಲ್ಲ.
ಗೈಸ್, ಒಂದು ಲೋಟ ಇದು ಜ್ಯೂಸಿಗೆ ಇದ್ದ ಬದ್ದ ಐಟಮ್ಸ್ ಎಲ್ಲ ಆಗ್ತಿದೆ ನೋಡಿ. ವಾಪಸ್ ಇನ್ನೊಂದು ಐಟಮ್ಸ್ ಬಾಕಿ ಉಂಟಂತೆ. ಮಗ ನೋಡಿ ಗೈಸ್. ಗೈಸ್, ಆಯಿತು. ಉಪ್ಪೆಲ್ಲ ನೋಡಿದೆ, ಕರೆಕ್ಟಾಗಿದೆ. ಆ್ಯಂಡ್ ಅದರದ್ದು ಏನು ಹೇಳ್ತಾರೆ ಗೊತ್ತಿಲ್ಲ, ಲಿವರ್ ಅದನ್ನ ಎರಡು ಪೀಸ್ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಬೋನ್ ಪೀಸ್ ಎರಡು ಹಾಕ್ಕೊಂಡಿದ್ದೇನೆ ಟೇಸ್ಟ್ ನೋಡಲಿಕ್ಕೆ. ಇದು ಇವಾಗ ಕ್ಲೋಸ್ ಮಾಡುವ. ಅನ್ನ ಆಗಬೇಕಷ್ಟೇ ನಮ್ಮದು, ಬೇಯ್ತಾ ಇದೆ. ಸೊ ಅನ್ನ ಆದ ನಂತರ ಊಟ ಮಾಡೋದು. ಇದು ನೋಡಿ ಗೈಸ್, ಎಲ್ಲ ಮಿಸ್ ಮಾಡಿಟ್ಟು ಹೋಗಿದ್ದಾಳೆ. ನಾನು ಇಷ್ಟೆಲ್ಲ ಪದಾರ್ಥ ಮಾಡಿದೆ, ಎಷ್ಟು ನೀಟಾಗಿ ಇಟ್ಟಿದ್ದೀನಿ ನೋಡಿ ಗೈಸ್. ಬಟ್ ಇವಳು ನೋಡಿ, ಚೆನ್ನಾಗಿದೆ.
ಎಂತ?
ಜ್ಯೂಸ್ ಮಾಡಿದ್ದು ಗೈಸ್, ಅವಳೇ ಮಾಡಿ ಅವಳೇ ಕುಡಿತಿದ್ದಾಳೆ. ಅಲ್ಲಿ ಫ್ಯಾನ್ ಹಾಕ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ಎರಡು ಪೀಸ್ ನೋಡಿ. ಅವಳು ಅಷ್ಟು ಕೊಟ್ಲಲ್ಲ, ಅದರಲ್ಲಿ ನನಗಿಷ್ಟೇ ನೋಡಿ. ನೋಡಿ ಗೈಸ್, ಒಂದು ಗ್ಲಾಸ್ ಅವಳು ಕುಡಿದ್ಲು. But it's okay. ಉಪ್ಪು ಗೈಸ್, ಉಪ್ಪು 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 ತುಂಬ ಹಾಕಿದ್ದಾಳೆ.
ನಾನು ಮುಂಚೆ ಬರೀ ಉಪ್ಪಲ್ಲಿ ಕುಡಿದಿದ್ದು, ಅದು ಗೊತ್ತಾ ನಿಮಗೆ? BP ಸಮಸ್ಯೆ ಉಂಟು ಕುಡಿಯುವುದನ್ನು.
ಅದಕ್ಕೆ ಈ ನಮೂನೆ ಉಪ್ಪು ಸುರಿಯುವುದಮ್ಮ. ಉಪ್ಪು ಹಾಕಿದ್ದಾಳೆ ಗೈಸ್, ಚೆಂದಾಗಿದೆ, ಬಟ್ ಉಪ್ಪು ಹಾಕಿದ್ದಾಳೆ ತುಂಬ. ಆ್ಯಂಡ್ ಚಿಕನ್ ಟೇಸ್ಟ್ ಮಾಡ್ತೇನೆ ನಾನು.
ನನಗೆ
ಓಕೆ, ವೆಯ್ಟ್ ಗೈಸ್. ನೋಡಿ, ಊಟ ಮಾಡಿ ಬರಬೇಡ ಅಂತ ಹೇಳಿದ್ದು, ಊಟ ಮಾಡಿದಾಳಂತೆ ಗೈಸ್. ಗೊತ್ತಿಲ್ಲ ನನಗೆ ಫ್ಯಾನಿಗೆ ವಾಯ್ಸ್ ಕೇಳಿಸ್ತಿದ್ಯಾ ಅಂತ. ಚೆಂದಾಗಿದೆ? ಉಪ್ಪೆಲ್ಲ ಕರೆಕ್ಟ್ ಉಂಟಾ?
ನಂಗೆ ಇಷ್ಟ.
Good evening guys. Guys ನೋಡಿ, ಜಸ್ಟ್ ಮಳೆ ಬಂದು ನಿಂತಿದೆ ಅಷ್ಟೇ. ಇವಳು ನಂದು ಜಸ್ಟ್ vlog ಅಪ್ಲೋಡ್ ಮಾಡ್ದಲ್ಲ ಮೊನ್ನೆದ್ದು ಕೆಲಸದ್ದು, ಆ vlog ನೋಡ್ತಾ ಇದ್ದಾಳೆ ಗೈಸ್. ಟೈಮು 6:48 ಆಯಿತು. ಒಳ್ಳೆ ಮಳೆ ಬಂತು. ನಾನು ಇವಾಗ ಮಲ್ಕೊಂಡು ಅವಳೆದ್ದು, ಒಳ್ಳೆ ನಿದ್ದೆ ಬಂದಿತ್ತು ಮಳೆಗೆ. ಎದ್ದು ಗುಂಡು ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಸ್ಕೊಂಡೆ. ಆ್ಯಂಡ್ ಕಬಾಬ್ಗೆ ತಗೊಂಡಿದ್ವಲ್ಲ, ಅದಕ್ಕೆ ಎಂತ ರೆಡಿ ಮಾಡಲಿಕ್ಕೆ, ನೋಡಿ ಮೇಲಿದು ನೀರು ಬೀಳ್ತಿದೆ, ರೆಡಿ ಮಾಡಿಡಲಿಕ್ಕೆ ಇದಿರಲಿಲ್ಲ, ಎಂತ ಮೊಟ್ಟೆ ಇರಲಿಲ್ಲ. ಅಜ್ಜ ಮೊಟ್ಟೆ ತಂದು ಕೊಟ್ಟರು. ಇಲ್ಲಿದೆ ಇವಾಗ. ಇದು ನೋಡಿ, ಹೊಡ್ಕೊಂಡು ಬಂತು ಬಾಗಿಲು ತೆಗೆದು ಕೂಡಲೇ. ಆ್ಯಂಡ್ ಎಣ್ಣೆ ನಂದು ಇಷ್ಟು ಖಾಲಿಯಾಗಿದೆ ಗೈಸ್. ಇವಾಗ ಕಬಾಬಿಗೆಲ್ಲ ಕಳಿಸ್ಲಿಕ್ಕೆ ನಾನು ಇವಳ ಜೊತೆನೇ ಹೇಳ್ತೇನೆ, because ಅದು ಅವಳಿಗೇನೆ, ನನಗೆಲ್ಲ.
ಕಲಸಿ ಮಾರ್ರೆ, ಕಲಸಿರಿ, ನಾ ಕಾಯಿಸ್ತೇನೆ.
ನೋಡಿ, ಅಮ್ಮ ಚಹಾ ಮಾಡಿ ತಗೊಂಡು ಬರ್ತಾ ಇದ್ದಾರೆ. ನೋಡಿ ಗೈಸ್, ನಂದು vlog ನೋಡ್ತಿದ್ದಾಳೆ. ನಂದು ಬಿಗ್ ಫ್ಯಾನ್ ಗೈಸ್ ಇವಳು.
ಅದ್ರಲ್ಲಿ ನಾನು ಇದ್ದೀನಲ್ಲ ನೋಡು.
ಆ ವ್ಲಾಗಲ್ಲಿ ಅವಳಿದ್ದಾಳಲ್ಲ, ಅದಕ್ಕೆ ನೋಡೋದಂತೆ. ಓಕೆ, ನಾನು ಚಹಾ ಕುಡ್ದ ನಂತರ ಚಾ ಇಟ್ಟಿದ್ದಾರೆ ನೋಡಿ, ಬಿಸಿ ಬಿಸಿ ಇದೆ ಅಮ್ಮ. ಅಮ್ಮ ಬಟರ್ ಉಂಡು ಅವಳು. ನೋಡಿ, ಇದು ಬಂತು, ಇದು ಬಂತು ಕಿಟಿ ಪಾಶ್. ಹಾಗದು ಬಾಚಿನಿಗೆ ತೊಳೆದು ಬಾಚಿದ್ದೇನೆ ಗೈಸ್. ಸೊ ನೋಡಿ, ಕಟ್ಟೆಗೆ ಇಲ್ಲಿ ರಾಶಿ ಹಾಕಿದ್ದೇವೆ. ಇನ್ನು ಒಳಗಡೆ ಇಲ್ಲ, ಸೀಟ್ ಹಾಕಿ ಸ್ಟೋರ್ ಮಾಡಬೇಕು. ಎರಡರಲ್ಲಿ ಯಾವುದಂತ ಗೊತ್ತಿಲ್ಲ, ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಎಣ್ಣೆ ಹಾಕಿದ್ದಾಳೆ ನೋಡಿ, ಕೆಳಗೆ ಕಟ್ಟಿದ್ದಾಳೆ ಎಣ್ಣೆ ಹಾಕಿ. ಸೊ ಚಾ ಕುಡ್ದ ನಂತರ ಇನ್ನು ಬಾಯ್ ಕುഞ്ഞಮ್ಮ ನೋಡಿಲಿ. ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ, ಹಾಯ್. ಅಬ್ಬಾ. ಫುಲ್ಲು ಕತ್ತಲೆ ಆಯಿತು ಗೈಸ್. ಇವಾಗ ಚಹಾ ಕುಡಿತಿದ್ದೇವೆ ನಾವು. ಹತ್ರ ಹತ್ರ 7 ಗಂಟೆ ಆಗ್ತಾ ಬಂತು. ಬೆಣ್ಣೆ ಬೆಟ್ಟರ್ ಚಂದ ಇದೆ. ಹ್ಮ್ ನೋಡಿ ಗೈಸ್, ಚಂದ ಉಂಟಲ್ಲ ಬೆಣ್ಣೆ ಬಟರ್? Vlog ನೋಡ್ತಾ ಚಹಾ ಕುಡಿತಾ ಎಂತ ಲೈಫ್ ಗೈಸ್ ಇವಳ್ದು. ಬೊಂಬಾಟ್.
ಮನೆಯಲ್ಲಿ ಊಟ.
ಹಾ, ಎಂತ ಎರಡೆರಡು ಮನೇಲಿ ಊಟ ಅಂತ ಗೈಸ್, ಅದು ನಿಜಾನೇ. ಸೊ ಇವಳು ಚಹಾ ಕುಡ್ದಾದ ನಂತರ ಅವಳ ಜೊತೆನೆ ಕಬಾಬಿಗೆ ಕಳಿಸ್ತೀನಿ ಗೈಸ್, ನೋಡಿ. ಓಕೆ.
ನಿಮ್ಗೆ ಕಲಿಸಿ ಆಗುದಿಲ್ಲ.
No no no, okay, keep watching. ಇವಾಗ ಚಿಕನ್ಗೆ ಬೇಡ, ಅದಕ್ಕೆ ಹಾಕು. ಹ್ಞೂ, ಚಹಾ ಕುಡ್ದಾಯಿತು ಗೈಸ್. ಇವಾಗ ಕಬಾಬ್ಗೆ ನೋಡಿ, ತೇಜು ಮಸಾಲ ಹಾಕ್ತಿದ್ದಾಳೆ ಕಬಾಬ್, ಹೌದಾ? ಎಸ್ ತೇಜು.
ತೇಜು, ತೇಜು ನಂದು ಫ್ರೆಂಡ್.
<laughs> ತೇಜು ಅವಳದು ಅದು ಹಾಕು.
ಫುಲ್ಲು.
ಫುಲ್ ಬೇಡ, ಅರ್ಧ ಹಾಕು. ನೀನು ಮಾಡಲಿಲ್ವಾ? ಫಸ್ಟ್ ಟೈಮ್ ಮಾಡೋದಾ?
ನಾನು ಅಕ್ಕನ ಹತ್ರ ಒಂದು ಕೇಳಿ.
ಓಕೆ, ಇದು ತೊಳಿಬೇಕಾದ್ರೆ ಒಂದು ಚಿಕನ್ ಬೈ ಮಿಸ್ ಆಗಿ ಬಿತ್ತು ಗೈಸ್. ಅದನ್ನ ನಮ್ಮ ಚಿನ್ನು ಮಾರಿದಾಳಲ್ಲ ನೋಡಿ, ಆಲ್ರೆಡಿ ಇಲ್ಲಿ ಬಂದಿದ್ದಾಳೆ ನೋಡಿ. ನೋಡಿ ಗೈಸ್, ಭಾರಿ ಭಾರಿ ಆಗಿದೆ ನಿಮಗೆ ಎಲ್ಲೋದ್ರಲ್ಲಿ. ಆಗ ಮೂರ್ನಾಲ್ಕು ಪೀಸ್ ತಿಂದಿದ್ದು, ಈಗ ವಾಪಸ್ಸು ಕೂದ್ರೆ ಇಳಿ. ಆ್ಯಂಡ್ ಆದರೆ ಐತೆ ಒಂದು ಪಾಡೊಚ್ಚಿ ಕೈ ಪ್ಯಾಪನು ಯಾವತ್ತೂ ಅಷ್ಟೇ ಗೈಸ್, ಅದ್ರದ್ದು ರಸ ಮಾತ್ರ ಹಾಕಬೇಕು. ಕೊಡು ಈ ಕಡೆ. ಇದ್ರದ್ದು ಕ್ವೀಸ್ ಇದೆಯಲ್ಲ, ಇದಿದೆ ಅಲ್ವಾ, ವೆಯ್ಟ್, ಇದು ಒಳಗಡೆದು, ಅದು ಬಿದ್ದರೆ ಕಹಿ ಕಹಿ ಆಗ್ತದೆ.
ಅಮ್ಮ.
ಹೇಗೆ ತರ್ತೀನಿ, ವೆಯ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ ನಂತರ ಎಗ್ ಗೈಸ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನೋಡಿ, ನಮ್ಮ ಮಾಸ್ಟರ್ ಶೆಫ್ ಮಿಸಸ್ ಗುಂಡು.
ಮಿಸ್ಸಸ್ ನೈ, ಮಿಸ್.
ಸಾರಿ, ಮಿಸ್ ಗುಂಡು. ಚಂದ ಕಲಿಸು. ಫಸ್ಟ್ ಕೈ ತೊಳ್ದು ಹೇಳು.
ಮತ್ತೆ ಮೈ ಗಾಡ್, ನನ್ನ ಕೈ ತೊಳೆದಿಲ್ಲ.
ಕೈ ತೊಳ್ದಿರಂತೆ ಗೈಸ್, ಇನ್ನು ಎಕ್ಸ್ಟ್ರಾ ಟೇಸ್ಟ್ ಆಗುತ್ತೆ. ಸುಮ್ಮನೆ ಇನ್ನು ಕಮೆಂಟ್ ಹಾಕಬೇಡಿ.
ನಾವೆಲ್ಲ ಗೊತ್ತಲ್ಲ.
ಇದು ಏನಕ್ಕೆ ಇವತ್ತು ಸ್ಪೆಷಲ್ ಆಗಿ ಕಬಾಬ್ ಮತ್ತು ಜ್ಯೂಸ್ ಅಂತ ಅಂದರೆ, ಮೊನ್ನೆ ಕೆಲಸ ಮಾಡಿದಾರಲ್ಲ ಗೈಸ್, ಅದಕ್ಕೆ ಆಯ್ತಾ?
ಎಲ್ಲಿಂದ ಜ್ಯೂಸ್?
ಜ್ಯೂಸ್ ಫ್ರಿಜ್ಜಲ್ಲಿ ಉಂಟು ಗೈಸ್. ಜ್ಯೂಸ್ ಫ್ರಿಜ್ಜಲ್ಲಿ ಉಂಟು ಗೈಸ್. Sprite, always Sprite.
ಇವರೊಂದು ಎಷ್ಟು ಸ್ಪ್ರೈಟ್ ಕುಡಿತಾರ?
ಅವಳು ಹೇಳಿದಾಳೆ ಒಂದು 1 ಲೀಟ್ರದ್ದು ಫುಲ್ಲು ತೊಕ್ಕೊಡಿ ನನಗೆ ಅಂತ. ಸೊ ಹಾಗಾಗಿ 1 ಲೀಟ್ರದ್ದು ಫುಲ್ಲು ತಂದಿಡ್ಸಿದ್ದೇನೆ. ಹಾಗಾಗಿ ಇವಾಗ ಕಬಾಬ್, ಅದಕ್ಕೆ ಕಬಾಬ್ ಆ್ಯಂಡ್ ಸ್ಪ್ರೈಟ್. ಮೊನ್ನೆದು ಕಟ್ಟಿಗೆ ಇದು ಮಾಡಿದೆಯಲ್ಲ, ಕೆಲಸ ಮಾಡಿದೆಯಲ್ಲ, ಅದಕ್ಕೆ ಆಯಿತಾ? ನೋ ಸಂಬಳ, ಓನ್ಲಿ ಈಟಿಂಗ್, ಎಷ್ಟು ಬೇಕಷ್ಟು.
ಅದು ಒಂದೊಂದು ಪೀಸಿಗೆ ಎಂತ ನಾನು ಅಷ್ಟು ಭಂಗ ಬಂದು ಹಾಕ್ಬೇಕಿತ್ತ?
ಹಾಂ, ಮತ್ತೆ.
ನಮ್ಮ ಮನೇಲಿ ನಾನು ತಿಂತಿದ್ದೆ 500 ರೂಪಾಯಿಗೆ 4 ಕೆಜಿ.
ಆಯ್ತಾ ಕಲಸಿ?
ಯಾವತ್ತು ಅಡುಗೆ ಮಾಡುವಾಗ ತಾಳ್ಮೆ ಇರಬೇಕು. ತಾಳ್ಮೆ is more important.
Yeah, I know. ನಂದು ಕೈದು ತೆಗೆದಿಟ್ಟಿದ್ದೇನೆ ಗೈಸ್, ಚಿಕನ್ ಎಲ್ಲ ಮುಟ್ಟಿದೆ ಅಲ್ವಾ, ಸೊ ಹಾಗಾಗಿ ತೆಗೆದಿಟ್ಟೆ ನಾನು. ನೈಟ್ ಅದನ್ನ ವೇರ್ ಮಾಡಬಾರ್ದು, ಸೊ ಹಾಗಾಗಿ ಅಲ್ಲಿಟ್ಟೆ. ಅದಕ್ಕೆ ಚಿಕನ್ ಹಾಕಿ ಕಲಸು.
ಇದಕ್ಕೆ ಹಾಕ್ಬೇಕಾ?
ಹ್ಞೂ, ಅದಕ್ಕೆ ಹಾಕು, ಹಿಂಡಿ ಹಿಂಡಿ ಹಾಕು. ಈ ಥರ ಚಿಕನ್ನ ಹಿಂಡಿ ಅದಕ್ಕೆ ಹಾಕು.
ಏ ಮೇರಾ ರಬ್ಬ, ನಾನು ಹಿಂಡಿದ್ರೆ ಅದು ಎಲ್ಲ ಇದಾಗ್ಬಿಡುತ್ತೆ. ನಂದು ಫ್ರೆಶ್ ಫ್ರೆಶ್.
ಹಾಂ, ಪೆತ್ತ ಒಂತೆ ಗೊದ್ದೆ ಗೈಸ್. ಬೆಬ್ಬೆ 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 ಮಾಡ್ತಿದ್ದಾಳೆ ಗೈಸ್. ಸಾಕಾ ಇದು ಮಸಾಲೆ ಸಾಕಾ?
ನೋಡೋಣ.
ಹಾಫ್ ಕೆಜಿ ಗೈಸ್, ಅದರಲ್ಲಿ ಒಂದು ದೊಡ್ಡ ಪೀಸೆ ಕೆಳಗಡೆ ಬಿತ್ತು, ಅದನ್ನ ಚಿನ್ಮಾರಿ ಎತ್ಕೊಂಡು ಹೋದ್ಲು.
ನಂಗೆ ಇದು ಎಳ್ಳು ಕೂಡ ಇಷ್ಟ, ನಂಗೆ ಎಳ್ಳು ಇಷ್ಟ ಇಲ್ಲ.
ಎಲ್ಕೊಟೆ ಬೋನ್.
ಮೂಳೆ.
ಮೂಳೆ, ಎಸ್.
ಕೋಟೆ 7 ಕೋಟೆ.
ಚೆಂದ ಮಾಡಿ ಕಳಿಸ್ತಿದ್ದಾರೆ ಗೈಸ್. ಓಕೆ, ಕೂಲ್. ಚಹಾ ಕುಡಿಯೋದಲ್ಲಿ ಕೆಳಗಿಟ್ಟಿದ್ವಿ ಗೈಸ್, ಅದಕ್ಕೆ ನೋಡಿ ಅಜ್ಜಿ ಬೈತಾ ಇದ್ದಾರೆ. ತೊಳಿತೇವೆ, ಯಾಕಂದರೆ ನಮ್ಮದು ಸಿಂಕ್ ಸರಿ ಇಲ್ಲ. ಇಲ್ಲಿದ್ದು ನೋಡಿ, ಇದು ಹೋಗಿದೆ ಗೈಸ್. ಇಲ್ಲಿದ್ದು ಪೈಪ್ ಇದೆ ಅಲ್ವಾ, ಅದು ಸ್ವಲ್ಪ ಲೀಕೇಜ್ ಇತ್ತು, ಹಾಗಾಗಿ ಎಲ್ಲ ಫುಲ್ ತೆಗ್ದಿದ್ದೇನೆ ನಾನು. ಇನ್ನು ಅದಕ್ಕೆ ಪೈಪ್ ಹಾಕಬೇಕು ನೋಡಿ, ಒದ್ದೆ ಆಗಿದೆ. ಆಯಿತಾ?
ಸಾಕಾ ಪೌಡರು?
ಸಾಕು ಸಾಕು ಅಲ್ಲ. ಎಣ್ಣೆ ತೊಗೊಂಡು ಬಾ ಗೈಸ್, ನಮ್ಮನೇಲಿ ಎಣ್ಣೆ ಇಲ್ಲ ಗೈಸ್. ಇವಳು ತರ್ತಾಳಂತೆ, ಯಾಕಂದರೆ ಅವಳ ಮಾವ ತುಂಬ
ತುಂಬ ಎಲ್ಲಿದು ನಮ್ಮ ಆಯಿಲ್ ಬಿಸ್ನೆಸ್ ಮಾಡ್ತಿದ್ದಾರಾ?
ತುಂಬ ಸನ್ಫ್ಲವರ್ ಆಯಿಲ್ ತಂದು ಕೊಟ್ಟಿದ್ದಾರೆ ಗೈಸ್, ಅವ್ರ ಘಟ್ಟದಿಂದ ತಂದು ಕೊಟ್ಟದು ಇವರಿಗೆ. ಓಕೆ, ಫ್ರಿಜ್ಜಲ್ಲಿ ಇಡು ಸಾಕು.
ನಿಮಗೆ ಒಂದು ಕಬಾಬ್ ಕಳಿಸುವಾಗ ಒಂದು ಟಿಪ್ಸ್ ಹೇಳ್ತೀನಿ.
ಓಕೆ.
ನೋಡಿ, ಇದುಂಟಲ್ಲ ಮೂಳೆ,
ಹ್ಞೂ ಹ್ಞೂ
ನೋಡಿ ಇದು ಈ ಥರ ಗ್ಯಾಪ್ ಇರಬಾರ್ದು.
ಹ್ಞೂ ಹ್ಞೂ
ಇದರಲ್ಲಿ ಈಗ ಗ್ಯಾಪ್ ಇಲ್ಲ, ಅದು ಗ್ಯಾಪ್ ಇದ್ದರೆ ಕಬಾಬ್ ಹಾಳಾಗ್ತದೆ. ಸೊ ಅದಕ್ಕೆ ಅದು ನಾನು ಕಬಾಬ್ ಅಂಗಡಿಯವ್ರದ್ದು ವಿಡಿಯೋ ನೋಡಿದ್ದು.
ಏಬೋ ನೋಡಿ ಗೈಸ್, ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ಇಲ್ಲಿ ಬಂದು ಹೇಳ್ತಿದ್ದಾರೆ ಟಿಪ್ಸ್ ನಿಮಗೆ. ಓಕೆ, ಡನ್. ಫ್ರಿಜ್ ಓಪನ್ ಮಾಡ್ತೀನಿ ತೇಳು. ಇದು ನೋಡಿ ಗೈಸ್, ಇಲ್ಲಿ ನೋಡಿ ಗೈಸ್.
ಫ್ರಿಜ್ಜಲ್ಲೇ ಫ್ರೀಸರಲ್ಲಿ?
ಫ್ರೀಝರಲ್ಲಿ ಬೇಡ, ಕೆಳಗಿಡು. ಗೈಸ್, ಇಲ್ಲಿ ನೋಡಿ ಇಟ್ಟಿದ್ದಾಳೆ. ಓಕೆ, ಬಾಗ್ಲಾಕು.
ನೀನು ಫ್ರಿಜ್ಜಲ್ಲಿ ಕೂಡ್ತೀಯಾ? ನನಗೆ ಈ ಪರಿಮಳ ತುಂಬ ಇಷ್ಟ.
ಅಲ್ಲಿ ಕೈ ತೊಳಿಬೇಡ, ಸಿಂಕ್ ಸರಿಲ್ಲ. ಸೊ ಕಳ್ಸಲ್ಲಿ ಇಟ್ಟಾಯಿತು ಗೈಸ್, ಎಲ್ಲ ಹಾರಾಡ್ತಾ ಇದೆ ಇಲ್ಲಿ. ಆ್ಯಂಡ್ ಬೇಗ ಫ್ರೆಶ್ ಅಪ್ ಆಗಿ ಬಾ, ನೀನೇ ಫ್ರೈ ಮಾಡಬೇಕು ಆಯಿತಾ? ಎಣ್ಣೆ ತೊಗೊಂಡು ಬಾ ಬರಬೇಕಾದ್ರೆ. Okay, oil. Okay guys, ನಾನಿನ್ನು ಫ್ರೆಶ್ ಅಪ್ ಆಗಿ ಇದು ಫ್ರೈ ಮಾಡ್ತೇವಲ್ಲ, ಆವಾಗ ಸಿಗ್ತೇನೆ. Okay, bye bye. Hello guys, welcome back. And ನಂದು ಫ್ರೆಶ್ ಅಪ್ ಆಗಾಯಿತು, ಗುಂಡುದು ಆಯಿತು. ಕಬಾಬು ಫ್ರೈ ಮಾಡಲಿಕ್ಕೆ <laughs> ರೆಡಿ ಮಾಡ್ತಿದ್ದಾಳೆ. ಆ್ಯಂಡ್ ನನ್ನ ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೆ ನಾನು, ನನ್ನ ಗುಂಡು ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೇನೆ. Because ನನ್ನ ಮೊಬೈಲಲ್ಲಿ ಫಸ್ಟ್ ಅವರು ವಿಡಿಯೋ ಕಾಲಲ್ಲಿ ಇದ್ದಾರೆ, ನಾನು ತೋರಿಸ್ತೇನೆ ನಿಮಗೆ. ವೆಯ್ಟ್ ಗೈಸ್, ನೋಡಿ. ಹಾಯ್ ಮನ್ಪ್ಲಿ ಒಂಜಿ vlog. <laughs> ಗೈಸ್ ನೋಡಿ, ಸ್ವಸ್ತಿ ಅವ್ರು ವಿಡಿಯೋ ಕಾಲಲ್ಲಿ ಇದ್ದಾರೆ. ಇಲ್ಲಿ ವಿಡಿಯೋ ಕಾಲ್ಗೆ ಇಟ್ಟು, ವೇಟ್, ಇಲ್ಲಿ ವಿಡಿಯೋ ಕಾಲ್ಗೆ ಇಟ್ಟು ನೋಡಿ, ಇಲ್ಲಿ ಕಬಾಬಿಗೆ ಮಾಡ್ತಾ ಇದ್ದಾಳೆ ಗುಂಡು.
ಇನ್ನು ನನ್ನ ಕೈಯಲ್ಲಿ ತೆಗೀಯಾ?
ಇದು ಗುಂಡು ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೇನೆ. ಸ್ಪೂನ್ ಕೊಡ ಕೊರ್ಪ ಒಂದು ನಿಮಿಷ ಅಂತಲೇ. ಸಿ ನೋಡಿ,
Vlog ಅಲ್ಲೆಲ್ಲ ಕಮೆಂಟ್, ನಿಮ್ದು ಹಸ್ಬೆಂಡ್ ಎಲ್ಲಿದ್ದಾರೆ, ಹಸ್ಬೆಂಡ್ ಎಲ್ಲಿದ್ದಾರೆ ಅಂತ.
ಹಾ ಕೇಂದ Vlog ಅಲ್ಲಿ ಕಮೆಂಟ್ ಹಾಕಿದ್ರು ತುಂಬಾ ಜನ, ನಿಮ್ಮ ಹಸ್ಬೆಂಡ್ ದುಬೈಯಲ್ಲಿ ಇರುದಾ, ತೋರಿಸಿ ಒಮ್ಮೆ ಎಂದು. <laughs> ಯಾ.
ಒಂಜಿ ನಮಸ್ಕಾರ ಕೊರ್ಲೆ.
ಅಕ್ಲೆ ಪೂರ ಹಾಯ್ ಮನ್ಪ್ಲೆ, ಅವರಿಗೆಲ್ಲ ಹಾಯ್ ಮಾಡಿ ಅಂತೊಮ್ಮೆ. ಹಾ, ಅವ್ರಿಗೆ ಇವತ್ತು ರಜೆ ಡ್ಯೂಟಿಗೆ. ಓಕೆ, ಅವ್ರು ವಿಡಿಯೋ ಕಾಲಲ್ಲಿ ಇರಲಿ. ಇಲ್ಲಿ ಫ್ರೈ ಮಾಡ್ತಿದ್ದಾಳೆ ನಮ್ದು ಗುಂಡು. ಸಿ, ಮ್ಯಾರಿನೇಟ್ ಮಾಡಿ ಇಟ್ಟಿದ್ದು ಗೈಸ್. ಆಗ ಎಣ್ಣೆ ಇರಲಿಲ್ಲ ಗೈಸ್. ಎಣ್ಣೆದು ಒಂದು ಕತೆ ಹೇಳ್ತೇನೆ, ವೆಯ್ಟ್. ಎಣ್ಣೆ ತರ್ತೇನೆ ಅಂತ ಹೇಳಿದ್ಲಲ್ಲ, ಎಣ್ಣೆ ತರ್ತೇನೆ ಅಂತ ಹೇಳಿ ತಂದಿದ್ದು ಇಷ್ಟು ಚಿಕ್ಕ ಗ್ಲಾಸ್ ಎಣ್ಣೆ ತಂದಿದ್ದಾಳೆ ಗೈಸ್.
ಎಂತ ಇಷ್ಟು ದೊಡ್ಡ ಗ್ಲಾಸ್?
ಅಷ್ಟು ದೊಡ್ಡ ಅಲ್ಲ, ಇಷ್ಟು ಇಷ್ಟು ದೊಡ್ಡ ಗ್ಲಾಸಲ್ಲಿ ಎಣ್ಣೆ ಗೈಸ್. ಮತ್ತೊಂದು ಸ್ವಲ್ಪ ನಮ್ಮ ಮನೇಲಿ ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡಿದ್ದು ಇವಾಗ. ಕೈ ಹಾಕು ಫುಲ್ಲು.
ನೀವ್ ಹಾಕಿ.
ಹಾ, ಆಗಿದೆ ಗೈಸ್, ಕಾದಿದೆ. ಈ ಕಡೆಯಿಂದ ಕಬಾಬ್, ಈ ಕಡೆಯಿಂದ ಸ್ವಸ್ತಿ ಅವರು ವಿಡಿಯೋ ಕಾಲ್ ಅಲ್ಲಿ.
ಒಂದು ಇದು ಹಾಕ್ಲಿಕ್ಕೆ ಆಗುದಿಲ್ಲ ನಿಮಗೆ, ಅದು ಪರಿಮಳ ಒಳ್ಳೆ ಕೊಡ್ತದಲ್ಲ. ಎಂತ ಹೇಳಿ, ಕರಿಬೇವು ಸೊಪ್ಪು.
ಇಲ್ಲಿ ಇದು ಚಾದು ಪುಡಿದ್ದು ಡಬ್ಬ ಇದೆಲ್ಲ, ಅದ್ರ ಮೇಲೆ ಇಟ್ಟದ್ದು ಮೊಬೈಲ್ ನೋಡಿ. ಅವ್ರದ್ದು ತೆಗಿಬಾರ್ದಂತೆ.
ಎಣ್ಣೆ ಇಲ್ಲದು ನಮ್ಮ ಮನೆಯಲ್ಲಿ.
ಈ ದೊಡ್ಡ ಜನರಾಗ ಎಣ್ಣೆ ಉಂಟು ಅಂತ ಹೇಳಿದ್ದು ಗೈಸ್. ಇವಳು ತಂದಿದ್ದು ಒಂದು ಲೋಟದಷ್ಟು ಎಣ್ಣೆ ತಂದಿದ್ದಾಳೆ ನೋಡಿ, ಮುಖ ನೋಡಿ.
ನಾನ್ ನಾನು ನಾನು ಅನ್ಕೊಂಡಿದ್ದೆ ನಮ್ಮ ಮನೇಲಿ ಎರಡು ಲೋಟ ಇದು ಬಾಟ್ಲು ಉಂಟು ಅಂತ. ಹೌದು, ತುಂಬಾ ಮರ ಎಂತೈತೆ ಇರ್ಬೇಕು.
ಅನ್ಕೊಂಡಿದ್ಲಂತೆ ಗೈಸ್, ಬಟ್ ಎಣ್ಣೆ ಇರ್ಲಿಲ್ಲ ಅವ್ರ ಮನೇಲಿ. ಸ್ವಲ್ಪ ನಮ್ಮ ಮನೇಲಿ ಇದ್ದಿದ್ರಿಂದ ಆಯ್ತು.
ಮತ್ತೆ
ಇಲ್ದಿದ್ರೆ ಅಂಗಡಿಯಿಂದ ತಗೊಂಡು ಬರ್ಬೇಕಷ್ಟೇ.
ಬರ್ಬೋದಿತ್ತು, ಇಲ್ಲಿ ಎಷ್ಟೆಲ್ಲ ಅಂಗಡಿ ಉಂಟು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಮ್ಮಪ್ಪ ನೋಡ ಹೊರಡ.
ಪಾಡ ಪದ ಸೈಡ್ ಚೂರು ಚೂರು ಎಲ್ಲೆಲ್ಲಿ ಪೀಸ್ ಪಾಡು ಗೈಸ್.
ಎಣ್ಣೆ ಇಜ್ಜ.
ಕೊತ್ತ ಕೊತ್ತ ಬಿದ್ರೆ ಪರವಾಗಿಲ್ಲ, ನನ್ನ ಮೊಬೈಲಲ್ಲೆಲ್ಲ ಗುಂಡಿದ್ದೆಲ್ಲ.
ತೆಗೆದು ಕೊಡಿ.
It's okay.
ನಂದು ಬಾವಾಜಿಯಲ್ಲಿ ಎಲ್ಲ ಇರುದು.
ನೋಡಿ ನೋಡಿ.
ಪಾತೆರ್ಲಿ.
ಇವ್ರು ಬೈತಿದ್ದಾರೆ ಗೈಸ್, ನಾನು ಗುಂಡು ಹತ್ರ ಮಾತಾಡ್ತಿದ್ದೇನಲ್ಲ ಅದಕ್ಕೆ.
ನನ್ ಜೊತೆ ಮಾತಾಡಿ.
ಅದು ಸರಿ ಕೂತ್ಕೊಳ್ಳಿ ಮಾರ್ರೆ, ಎಂತಕ್ಕೆ ನೀವು ಹಾಗೆ ಕೂತ್ಕೊಂಡಿದ್ದು? ಇಲ್ಲಿ vlog ಅಲ್ಲಿ ಬರ್ತದೆ ನೋಡಿ. ನಾನು ಹೇಳಿದಕ್ಕೆ ಸರಿ ಕೂತ್ಕೊಂಡ್ರು. <laughs> ನಂಗೆ ಐಫೋನ್ ಯಾವಾಗ ಕಳಿಸ್ತೀರಾ?
ಇರ್ಲಿ, ನೀನು ಆಗ್ಬಿಟ್ರೆ.
ಹಾ.
ಏ ಅಕ್ಕ, ಒಂದು ಇಂಡು ಕೊಡ್ಲಿ, ನೀ ಕೈಲೆ ನೀರನ್ನೆಲ್ಲ ಬೋಡತ್ತ.
ಶ್ರೀ ಮನಿ ಪೊಚ್ಚಿದೆ ಏನಾ?
ಹೌದು, ಮಲೀಚಿ. ಕಣ್ಣಲ್ಲಿ ಹೋಗಿ
ಓ ಗೈಸ್, ಇವಳು ಮಾತಾಡ್ಬೇಕಾದ್ರೆ ನಾ ಕಡೆಯಿಂದ ಮಾತಾಡ್ತಾಳೆ. ಎಂತ ಹೇಳಿ ಇನ್ನೊಂದ್ಸರಿ. ಹಾ, ಬರ್ಬೇಕಾದ್ರೆ ತಗೊಂಡ್ಬರ್ತಾರಂತೆ ಗೈಸ್. ನಂಗೆ ಗೊತ್ತಿದೆ.
ಹೈ ಫ್ಲೇಮ್ ದಿಲ್ಲದೆ ದಾಲ್ ಆಪುಜಿದಿ ಬೊಕ್ಕ ಚೂರು ಪೊರ್ತಾಯಿ ಬೊಕ್ಕ.
ಹಾಕುತ್ತಿಲ್ಲ.
ಹಾ, ಚೂರು ಪೊರ್ತಾಯಿ ಬೊಕ್ಕ ಲೋ ಫ್ಲೇಮ್ ದಿನ. What nonsense ಯಾ. ಕೈಸಿ ಅವಳು ಫ್ರೈ ಮಾಡ್ತಿರ್ತಾಳಂತೆ, ನೀವು ಹೋಗಿ ಮಾತಾಡಿ ಅಂತ ಹೇಳಿದ್ಲ ಅವಳು. ಸೊ ಹಾಗಾಗಿ ನಾನು ಹೋಗಿ ಮಾತಾಡ್ತೇನೆ. ಅವರು ಪಾಪ ಲೈನಲ್ಲೇ ಇದ್ದಾರೆ. Okay, you carry on.
Okay, bye bye.
Okay, bye ಬರುವಷ್ಟರಲ್ಲಿ ಎಷ್ಟು ಫ್ರೈ ಮಾಡಿದ್ದಾರೆ ಗೈಸ್.
ಇಷ್ಟ ಇಲ್ಲ ಅಲ್ಲಿ ತಗೊಂಡ್ರು.
ಹಾಂ, ದೊಡ್ಡಮ್ಮ ತಮ್ಮ ಅಶಿ ಅಮ್ಮ ಮತ್ತು ಅಜ್ಜಿ ತಗೊಂಡ್ರಂತೆ, ಊಟ ಮಾಡ್ತಿದ್ದಾರೆ ಅವರು. ಸೊ ಇವಾಗ ನನ್ನ ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೀನಿ ನಾನು. ಸಸ್ತೆಯವ್ರ ಜೊತೆ ಮಾತಾಡಿ ಆಯಿತು. ತುಂಬ ಜನ ಕೇಳ್ತಿದ್ರಿ ಅವರೆಲ್ಲಿ ಅವರೆಲ್ಲಿ ಅಂತ. ತುಂಬ ಸರಿ ಹೇಳಿದ್ದೇನೆ ಅವ್ರು ದುಬೈಯಲ್ಲಿರೋದು, ಅವರು ಹೋಗಿರೋ vlog ಕೂಡ ನಾನು ಹಾಕಿದ್ದೀನಿ. ಸೊ ಆದರೂ ಕೇಳ್ತಿದ್ದೀರಿ ಕೆಲವರೆಲ್ಲ ಕಮೆಂಟಲ್ಲಿ ಅವರೆಲ್ಲಿ. ಕೆಲವರು ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಅವ್ರು ಅಲ್ಲಿರೋ ವೀಡಿಯೋ ಮಾಡಿ ತೋರಿಸಿ ಅಂತ. ಅಷ್ಟು ಡೌಟು ಕೆಲವರಿಗೆಲ್ಲ. ಸೊ ಅಲ್ಲಿ ಅವ್ರು ಏನಂತ ವೀಡಿಯೋ ಮಾಡ್ತಾರೆ ನೆಕ್ಸ್ಟ್ ಫ್ಯೂಚರಲ್ಲಿ ನೋಡುವ. ಓಕೆ, ನಾನೊಂದು ಟೇಸ್ಟ್ ಮಾಡ್ತೇನೆ ಗೈಸ್.
ನೀವು ಹೋಗ್ಬೋದು.
ಸೂಪರ್. ಮುಂದೆ ಒಂದು ಸ್ಪೂನ್ ಇಟ್ಕೊಂಡು ಫೋಸ್ ತಮ್ಲೈನ್ಗೆ. ಇನ್ನೊಂದು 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 ಇನ್ನೊಂದು.
ಎಣ್ಣೆ ಉಂಟು ಮಾರ್ರೆ, ಯಾರಿಗೆ? ಅವನಿಗೆ ತಮ್ಮನೇನಿಗೊಂದು ಫೋಟೋ ಅಲ್ಲಿ ಕ್ಲಿಕ್ ಮಾಡಿ.
ಎಸ್, ಅದು ತಮ್ಲೈನ್ಗೆ ಗೈಸ್. ಕೂದಲು ಒದ್ದೆ ದೇವ ತೆಗಿಬೇಕು. ಆ್ಯಂಡ್ ಕೆಲವರು ಇನ್ನೊಂದು ಕೆಲವರು ಇವತ್ತು ಕೂಡ ಅಪ್ಲೋಡ್ ಮಾಡಿದ್ದೀನಲ್ಲ ಕೆಲಸದ Vlog, ಅದರಲ್ಲಿ ಕೂಡ ಒಬ್ರು ಕಮೆಂಟ್ ಹಾಕಿದ್ರು ಕರಿಮಣಿ ಏನಕ್ಕೆ ಹಾಕಲ್ಲ ಅಂತ. ಗೈಸ್, ಹೇಳಿ ಹೇಳಿ ಸಾಕಾಯಿತು ನನಗೆ. ಕಿವಿಗೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಕಿವಿಗೆ ಮುಲಾಮ್ ಹಚ್ಬೇಕು ನಾನು. ಆವಾಗ ಮುಲಾಮ್ ಹಚ್ಬೇಕಾದ್ರೆ ಇಲ್ಲಿವರೆಗೂ ಹಚ್ಚುತ್ತೇನಲ್ವಾ, ಸೊ ವೇರ್ ಮಾಡಲಿಕ್ಕೆ ಆಗಲ್ಲ. ಒನ್ ಟೈಮ್ ಆದರೆ ಹೆಂಗಾದರೂ ವೇರ್ ಮಾಡ್ಬೋದು, 3-4 ಟೈಮ್ ಹಚ್ಚಲಿಕ್ಕಿದೆ ಅಲ್ವಾ, ಸೊ ಹಾಗಾಗಿ ವೇರ್ ಮಾಡೋಕ್ಕಾಗಲ್ಲ ಗೈಸ್ ಸದ್ಯಕ್ಕೆ, ಅರ್ಥ ಮಾಡ್ಕೊಳ್ಳಿ.
ಇದು ಬನಲ್ಲಿ ಯಾಕೆ ಈ ತರ ನಾನು ಡ್ಯಾನ್ಸ್ ಮಾಡ್ತೇನೆ?
ಬನ್ನಲ್ಲಿ ಡ್ಯಾನ್ಸ್ ಮಾಡ್ತಿದೆ ಅಂತೆ. ಕೆಲವ್ರಿಗೆ ಹಾಕಿದ್ನ ಕಮೆಂಟ್ನ ರಿಪೀಟ್ ರಿಪೀಟ್ ಆಗ್ತಿದ್ದಾರೆ, ಸೊ ಅದಕ್ಕೆ ಹೇಳಿದ್ದು ವಾಪಸ್ ನಾನು. ಅಮ್ಮ ಮತ್ತೆ ಅಜ್ಜಿ ಊಟ ಮಾಡ್ತಿದ್ದಾರೆ, ನನ್ನ ಮತ್ತೆ ಗುಂಡುದು. ಕೊತ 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 ಕೊತ.
ಕುದಿಯೋ ಎಣ್ಣೆಗೆ ಹಾಕ್ಬಿಡ್ತೇನೆ ನೀನು.